ವಿಭಾಗ ಪತ್ರದ ಮೂಲಕ ಒಂದು ಆಸ್ತಿನ ನೀವು ತಗೊಂಡಿದ್ದೀರಾ, ಕುಟುಂಬದ ಸದಸ್ಯರಿಗೆ ಯಾವುದೇ ತರಹದ ಹಿಸ್ಸೆ ಕೊಟ್ಟಿಲ್ಲದೆ ನೀವು ಒಬ್ಬರೇ ತಗೊಂಡಿದ್ದೀರಾ, ನಿಮ್ಗೆ ಈ ವಿಡಿಯೋ. ವಿಭಾಗ ಪತ್ರ ಮಾಡಬೇಕು ಅಂದಾಗ ಅದ್ರ ಜೊತೆಗೆ ಸ್ಕೆಚ್ಚು ಇಂಪಾರ್ಟೆಂಟು. ಎಷ್ಟೋ ಜನ ವಿಭಾಗ ಪತ್ರದಲ್ಲಿ ಸ್ಕೆಚ್ಚೇ ಮೆನ್ಷನ್ ಮಾಡಲ್ಲ. ಕೆಲವರು ಈ ಡಾಕ್ಯುಮೆಂಟ್ ಮಾಡುವಾಗ ಡಾಕ್ಯುಮೆಂಟ್ ಅಲ್ಲಿ ಏನಪ್ಪ ತಪ್ಪು ಮಾಡ್ತಾರೆ ಅಂದಾಗ, ಒಂದೊಂದು ಡಾಕ್ಯುಮೆಂಟ್ನ ನೀವು ರಿಜಿಸ್ಟರ್ ಮಾಡ್ಕೊಳ್ಳುವಾಗ ಆ ಡಾಕ್ಯುಮೆಂಟ್ಗೆ ಅದರದೇ ಆದ ಪ್ರಾಮುಖ್ಯತೆಗಳಿರ್ತವೆ. ಅದನ್ನ ಫಸ್ಟ್ ನೀವು ತಿಳ್ಕೊಬೇಕಾಗಿದೆ. ಸುಮ್ಮನೆ ಯಾರೋ ಹೇಳಿದ್ರು ಏನೋ ಹೇಳಿದ್ರು ಈ ಪತ್ರನ ಮಾಡಿಸ್ಬಿಟ್ರೆ ನಿಮಗೆ ಸಮಸ್ಯೆ ಬರಲ್ಲ, ಈ ಪತ್ರ ತುಂಬಾ ಇಂಪಾರ್ಟೆಂಟು ಅಂತ ಹಾಗೆ ಹೀಗೆ ಹೇಳಿರ್ತಾರೆ. ಆದರೆ ಅದೇ ಪತ್ರನ ರಿಜಿಸ್ಟರ್ ಮಾಡಿದ್ಮೇಲೆ ನಿಮಗೆ ಸಮಸ್ಯೆ ಆಯ್ತು ಅಂದಾಗ ಅವ್ರು ಬರ್ತಾರ? ಸೊ ಆ ಥರ ಸಮಸ್ಯೆಗಳು ನಿಮಗೆ ಬರಬಾರ್ದು. ಸೊ ಪತ್ರಗಳ ಪ್ರಾಮುಖ್ಯತೆಗಳನ್ನ ತಿಳ್ಕೊಳ್ಳಿ, ಅರ್ತ್ಕೊಳ್ಳಿ ಅಂತಾನೆ ಇವತ್ತಿನ ಈ ವಿಡಿಯೋಲಿ ನಾನು ನಿಮ್ಮ ಜೊತೆ ಹಂಚ್ಕೊಂತಾ ಇದ್ದೀನಿ. ವಿಭಾಗ ಪತ್ರ ಇದರಲ್ಲಿ ಏನ್ ಸರ್ ಹೊಸದಾಗಿ ಹೇಳಕ್ ಬರ್ತೀರಾ ಅಂತ ಕೆಲವರು ಅನ್ಕೊಬೋದು. ಏನ್ ಸರ್, ಒಂದು ಪ್ರಾಪರ್ಟಿನ ಅಣ್ಣ ತಮ್ಮಂದಿರು ಅಥವಾ ತಂದೆಯವರು ಮಕ್ಕಳಿಗೆ ವಿಭಾಗ ಮಾಡ್ಕೊಡ್ತಾರೆ ಅಲ್ವರ, ಅದನ್ನೇ ವಿಭಾಗ ಪತ್ರ ಅಂತ ಕರೆಯೋದು. ಇದು ಎಲ್ಲರೂ ಗೊತ್ತೇ ಇರೋದು. ಇದ್ರಲ್ಲೇ ನೀವು ಹೊಸದಾಗಿ ಸ್ಪೆಷಲ್ ಆಗಿ ಹೇಳ್ತೀರಾ ಅಂತ ಕೆಲವರು ಅನ್ಕೊಬೋದು. ಸೊ ಈ ತರ ವಿಭಾಗ ಪತ್ರನ ತಂದೆಯವರು ಬದುಕಿರುವಾಗ್ಲೇನೆ ಮಕ್ಳಿಗೆ ಮಾಡ್ಕೊಡ್ತಾರೆ, ಅಥವಾ ತಂದೆಯವರು ತೀರ್ಕೊಂಡ ನಂತರ ಮಕ್ಕಳುಗಳೇನೆ ವಿಭಾಗ ಮಾಡ್ಕೊಳ್ಳೋದನ್ನ ನೀವು ಕೇಳಿರ್ತೀರಾ. ಆ ತರ ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡ್ಕೊಂಡು ಇಟ್ಕೊಂಡಿರೋರು ತುಂಬಾ ಜನ ಇದ್ದಾರೆ ಅಲ್ವರ. ತಂದೆಯವರು ಕಷ್ಟ ಬಿದ್ದಿರುವ ಆಸ್ತಿ, ಹಾಗೆ ನಮ್ಮ ತಾತ ಅವರು ಏನು ಸಂಪಾದನೆ ಮಾಡಿದ್ರು ಆ ಆಸ್ತಿ ನಮ್ಮ ತಂದೆಯವರು ಮಾರಿಲ್ಲದೆ ಉಳಿಸ್ಕೊಂಡು ಹಾಗೆ ಬಂದಿರ್ತಾರೆ. ಸೊ ನಮ್ಮ ತಂದೆಯವರು ಕಾಲ ನಂತರ ನಮ್ಮ ತಾಯಿಯವರಿದ್ರೆ ನಾವು ಅಥವಾ ನಮ್ಮ ತಾಯಿಯವರು ತೀರೋಗ್ಬಿಟ್ರು, ಇಬ್ರು ತೀರೋಗ್ಬಿಟ್ಟಿದ್ದಾರೆ, ಈ ತರದ ಆಸ್ತಿಗಳೆಲ್ಲ ಇದೆ ನಮ್ಮ ತಂದೆ ತಾಯಿ ಕಡೆಯಿಂದ. ಸೊ ಅದನ್ನೆಲ್ಲ ಒಂದು ಡಾಕ್ಯುಮೆಂಟ್ ಅಲ್ಲಿ ಮೆನ್ಷನ್ ಮಾಡ್ಬಿಟ್ಟು, ಈಗ ನಾವು 4 ಜನನೋ 3 ಜನನೋ ಮಕ್ಕಳಿದ್ದೀವಿ, ನಾವು ಈ ಆಸ್ತಿಗಳನ್ನ ಈ ರೀತಿಯಾಗಿ ವಿಭಾಗ ಮಾಡ್ಕೊಂತ ಇದೀವಿ ಶೆಡ್ಯೂಲ್ಗಳಾಗಿ, ಅಂದ್ರೆ ABC ಅಂತ ಶೆಡ್ಯೂಲ್ಗಳಾಗಿ ಮಾಡ್ಕೊಂಡು ಈ ಪ್ರಾಪರ್ಟಿಗಳನ್ನ ಈ ಆಸ್ತಿಗಳನ್ನ ಇವ್ರಿವ್ರು ತಗೊಂತಾ ಇದ್ದಾರೆ ಅಂತ ಮೆನ್ಷನ್ ಮಾಡ್ಬಿಟ್ಟು ಒಂದು ಡಾಕ್ಯುಮೆಂಟ್ ಅಲ್ಲಿ ತೋರಿಸಿ ರಿಜಿಸ್ಟರ್ ಮಾಡಿಸೋದೇ ಬೈಫರ್ಕೇಶನ್ ಡೀಡ್ನ ಪ್ರಕ್ರಿಯೆ ಅಲ್ವರ. ತುಂಬಾ ಜನ ಈ ತರ ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದಾರೆ, ಅವರ ಆಸ್ತಿಗಳನ್ನ ವಿಭಾಗ ಮಾಡ್ಕೊಂಡಿದ್ದಾರೆ. ಈ ತರ ವಿಭಾಗ ಪತ್ರದಲ್ಲಿ ಮೂವಬಲ್ ಹಾಗೂ ನಾನ್ ಮೂವಬಲ್ ಎರಡು ಐಟಮ್ಗಳನ್ನು ಮೆನ್ಷನ್ ಮಾಡಿ ವಿಭಾಗ ಮಾಡ್ಕೊಂಡಿರ್ತಾರೆ. ಇದೇನ್ ಸರ್ ಇದು ಮೂವಬಲ್ ಅಂತ ಹೇಳ್ತಾ ಇದ್ದೀರಾ ಅಂತ ನೀವು ಅನ್ಕೊಬೋದು. ಉದಾಹರಣೆಗೆ ಜ್ಯುವೆಲರೀಸು ಎಕ್ಸೆಟ್ರಾ ಇವೆಲ್ಲ ಮೂವಬಲ್. ನಾನ್ ಮೂವಬಲ್ ಬಂದು ಪ್ರಾಪರ್ಟೀಸು, ಅಪಾರ್ಟ್ಮೆಂಟ್ಸು. ಅರ್ಥ ಆಯ್ತ್ರಲ್ವಾ? ಸೊ ಇದನ್ನೆಲ್ಲ ವಿಭಾಗ ಪತ್ರದಲ್ಲಿ ಬೈಫರ್ಕೇಶನ್ ಮಾಡಿಬಿಟ್ಟು ಈ ಪ್ರಾಪರ್ಟಿಗಳು, ಈ ನಾನ್ ಮೂವಬಲ್ ಆಸ್ತಿಗಳು ಇವ್ರಿವ್ರಿಗೆ ಹೋಗ್ತಾ ಇದೆ ಅಂತ ಕ್ಲೀನಾಗಿ ಮೆನ್ಷನ್ ಮಾಡ್ಬಿಟ್ಟು ಆ ಆಸ್ತಿಗಳು ಆ ಪ್ರಾಪರ್ಟಿಗಳನ್ನ ಅವ್ರವ್ರಿಗೆ ಅಂತ ಫಿಕ್ಸ್ ಮಾಡ್ಬಿಟ್ಟು ರಿಜಿಸ್ಟರ್ ಮಾಡ್ತಾರೆ ಅಲ್ವರ. ಆದರೆ ಕೆಲವರು ಹೇಗೆಲ್ಲ ಡಾಕ್ಯುಮೆಂಟ್ ಮಾಡ್ತಾರೆ ಗೊತ್ತಾ? ವ್ಯಕ್ತಿ ಕಷ್ಟ ಬಿದ್ದು ಒಂದು 30-40 ಸೈಟ್ನ ಪರ್ಚೇಸ್ ಮಾಡ್ಬಿಟ್ಟು ಅಲ್ಲಿ ಒಂದು 4 ಫ್ಲೋರ್ ಕನ್ಸ್ಟ್ರಕ್ಷನ್ ಮಾಡಿರೋ ಬಿಲ್ಡಿಂಗ್ ಮಾಡ್ತಾನೆ. ಮಾಡ್ಬಿಟ್ಟು ಒಂದ್ ಫ್ಲೋರಲ್ಲಿ ಅವನಿದ್ದು 3 ಫ್ಲೋರ್ನ ಬಾಡಿಗೆಗೆ ಬಿದ್ಬಿಟ್ಟು ಆರಾಮಾಗಿ ಜೀವನ ಮಾಡ್ತಾ ಇರ್ತಾನೆ ಅಥವಾ ಲೋನ್ ಕಟ್ತಾ ಇರ್ತಾನೆ. ಸೊ ಮಕ್ಕಳುಗಳು ಬೆಳೀತಾ ಬೆಳೀತಾ ದೊಡ್ಡವರಾದ್ಮೇಲೆ ಅವರಿಗೆ ಏನು ವಯಸ್ಸೋ ಕಾರ್ಯ ಅಂದ್ರೆ ವಿವಾಹಗಳನ್ನ ಮಾಡ್ಬೇಕಲ್ಲ, ಮಾಡ್ಬಿಟ್ಟು ಅವ್ರವ್ರಿಗೆ ಒಂದೊಂದು ಹಿಸ್ಸೆ ಕೊಡೋಣ ಅಂದ್ಬಿಟ್ಟು ಅಪ್ಪ ಆದವನು ಏನಪ್ಪ ಮಾಡ್ತಾ ಅಂದಾಗ ಒಂದು ವಿಭಾಗ ಪತ್ರ ಮಾಡ್ಬಿಟ್ಟು ಗ್ರೌಂಡ್ ಫ್ಲೋರಲ್ಲಿ ನಾನಿರ್ತೀನಿ, ಇನ್ನು 3 ಫ್ಲೋರಲ್ಲಿ 3 ಜನ ಗಂಡು ಮಕ್ಕಳಿಗೆ ಒಂದೊಂದು ಫ್ಲೋರ್ನ ಕೊಡ್ತಾ ಇದ್ದೀನಿ ಅಂತ ವಿಭಾಗ ಮಾಡ್ಬಿಡ್ತಾರೆ. ಒಂದು ಫ್ಲೋರು ಅಪ್ಪ ಇಟ್ಕೊಂಡು 3 ಫ್ಲೋರ್ನ 3 ಮಕ್ಕಳು ಕೊಟ್ಬಿಡ್ತಾರೆ. ಆದ್ರೆ ಅಪ್ಪ ಅಮ್ಮ ಒಂದು ಫ್ಲೋರಲ್ಲಿ ಇದಾರಲ್ಲ, ಅವರು ತೀರ್ಕೊಂಡ ನಂತರ ಏನು ಅಂತ ಇನ್ 3 ಜನ ಮಕ್ಕಳು ಯೋಚನೆ ಮಾಡಿರಲ್ಲ. ಏನಂದ್ರೆ ಅಪ್ಪ ಅಮ್ಮ ಹೋದ್ಮೇಲೆ ಆ ಪ್ರಾಪರ್ಟಿ ನನಗೆ ತಾನೇ ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಅಪ್ಪನೂ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡುವಾಗ ಅವರು ಯೋಚನೆ ಮಾಡಿರಲ್ಲ, ನಾನಿರೋವರೆಗೂ ಆ ಒಂದು ಫ್ಲೋರ್ ನನಗೆ ಸಾಕು, ನಾನು ತೀರ್ಕೊಂಡ ನಂತರ ನಮ್ಮ ಮಕ್ಕಳು ಆ ಫ್ಲೋರ್ನ ಇಟ್ಕೊಂತಾರ ಮಾರ್ತಾರ ಅವ್ರಿಗೆ ಬಿಟ್ಟಿದ್ದು ಅಂತ ಅವರ ಯೋಚನೆ. ಈ ಥರ ಡಾಕ್ಯುಮೆಂಟ್ ಕ್ರಿಯೇಟ್ ಆದ್ಮೇಲೆ ಅವರು ತೀರ್ಕೊಂಡ ನಂತರ, ಹಸ್ಬೆಂಡ್ ಅಂಡ್ ವೈಫ್ ತೀರ್ಕೊಂಡ ನಂತರ ಈ 3 ಜನ ಮಕ್ಕಳು ಕಿತ್ತಾಡ್ತಾರೆ, ನನಗೆ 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 ಅಂತ. ಈ ಒಂದು ಫ್ಲೋರಲ್ಲಿ 3 ಜನದ ಹೆಸರು ಇಟ್ಕೊಬೋದು ಅಥವಾ ಮಾರ್ಬೋದು, ಅದು ಅವರ ವೈಯಕ್ತಿಕ. ಇನ್ ಕೆಲವರು ಬುದ್ಧಿವಂತ ಅಪ್ಪಂದಿರು ಏನಪ್ಪ ಮಾಡ್ತಾರೆ ಗೊತ್ತಾ, ಒಂದು ವೀಲ್ ಮಾಡಿಕ್ತಾರೆ. ಈ ವೀಲಲ್ಲಿ ಮೆನ್ಷನ್ ಮಾಡಿರ್ತಾರೆ, ನನ್ನ ಹತ್ರ ಇದ್ದಿದ್ದ ಪ್ರಾಪರ್ಟಿ ಡೀಟೇಲ್ಗಳನ್ನ ನನ್ನ ಮಕ್ಳುಗಳಿಗೆ ಕೊಟ್ಬಿಟ್ಟಿದ್ದೀನಿ, ನಾನೇನು ಉಳಿಸ್ಕೊಂಡಿದ್ನಲ್ಲ ಅದರಲ್ಲಿ ಒಬ್ಬ ಮಗ ಮಾತ್ರ ನನಗೆ ಸಹಾಯ ಮಾಡಿಕೊಂಡು ಮೆಡಿಸಿನ್ಗೆ ಹಾಸ್ಪಿಟಲ್ ಎಕ್ಸ್ಪೆಂಡಿಚರ್ ಎಲ್ಲ ನೋಡ್ಕೊಂಡಿದ್ದ, ಅದಕ್ಕೆ ನಾನು ನನ್ನ ಉಳಿಸಿರುವ ಪ್ರಾಪರ್ಟಿನ ಈ ಮಗನಿಗೆ ಬಿಟ್ಕೊಡ್ತಾ ಇದ್ದೀನಿ ಅಂತ ಒಂದು ವೀಲ್ ಮಾಡಿ ಇಡ್ತಾನೆ. ಯಾವಾಗ ವಿಭಾಗ ಪತ್ರ ಆದ್ಮೇಲೆ ಆ ಪ್ರಾಪರ್ಟಿ ಯಾವ್ದು ಅವನು ಉಳಿಸ್ಕೊಂಡಿದ್ನಲ್ಲ ಅದನ್ನ ವೀಲ್ ಮಾಡ್ತಾನೆ. ಎಂತ ಬುದ್ಧಿವಂತ ಅಪ್ಪ ಇರ್ಬೇಕಲ್ಲ ಅವರು. ಅಲ್ಲ ಸರ್, ವಿಭಾಗ ಪತ್ರ ಇರೋದೇ ಇದಕ್ಕಂತಾನೆ. ಯಾಕಂದ್ರೆ ತುಂಬಾ ಜನ ವಿಭಾಗ ಮಾಡ್ಕೊಂತಾರ, ಒಂದು ತಂದೆ ಆಸ್ತಿನ ಭಾಗ ಮಾಡ್ಕೊಂಡು ಆರಾಮಾಗಿ ಜೀವನ ಮಾಡ್ಕೊಂಡಿದ್ದಾರೆ. ಇದ್ರಲ್ಲೇ ನೀವು ಡೌಟ್ ಹುಡುಕ್ತಾ ಇದ್ದೀರಾ? ಕರೆಕ್ಟು, ನೀವ್ ಹೇಳೋದು ಕರೆಕ್ಟೇ. ಈ ತರ ವಿಭಾಗ ಪತ್ರ ಮಾಡ್ಕೊಂಡಿದ್ದೀರಲ್ಲ, ನೀವೆಲ್ಲ ತೆಗೀರಿ. ನಿಮ್ಮ ವಿಭಾಗ ಪತ್ರದಲ್ಲಿ ಇದೇ ತರ ಪ್ರಕ್ರಿಯೆ ನಡೆದಿದ್ರೆ ಒಳ್ಳೇದು. ಕೆಲವರು ವಿಭಾಗ ಪತ್ರ ಹೇಗೆ ಮಾಡ್ಕೊಂಡಿದ್ದಾರೆ ಗೊತ್ತಾ? ಒಂದೇ ಒಂದು ಪ್ರಾಪರ್ಟಿ ಇರುತ್ತೆ, 4 ಜನ ಮಕ್ಳು ಇರ್ತಾರೆ. ಆ ಒಂದು ಪ್ರಾಪರ್ಟಿನ ಒಂದೇ ಒಂದ್ ಮಗ ಮಾತ್ರ ತಗೊಂಬಿಟ್ಟು ಇನ್ 3 ಜನಕ್ಕೆ ಕಾಸು ಕೊಟ್ಟಿದ್ದೀನಿ ಅಂತ ವಿಭಾಗ ಮಾಡಿರ್ತಾನೆ. ಇದು ಡಾಕ್ಯುಮೆಂಟ್ ಕರೆಕ್ಟಾ? ನೀವೇ ಹೇಳಿ. ವಿಭಾಗ ಪತ್ರದ ಮುಖ್ಯ ಉದ್ದೇಶ ಆಸ್ತಿನ ಭಾಗ ಮಾಡ್ಬಿಟ್ಟು ಮಕ್ಕಳುಗಳಿಗೆ ಹಂಚೋದು. ಅದು ರೇಷಿಯೋ ಎಷ್ಟೇ ಇರಲಿ ಆಸ್ತಿನ ಭಾಗ ಮಾಡಬೇಕು. ಉದಾಹರಣೆಗೆ ಒಂದು 30-40 ಸೈಟ್ ಒಂದು ತಗೊಳ್ಳೋಣ. ಅಪ್ಪ ಒಂದು 30-40 ಸೈಟ್ ಇಕ್ಕಿದ್ರು, 3 ಜನಕ್ಕೋ 4 ಜನಕ್ಕೋ ಭಾಗ ಮಾಡಬೇಕು ಅಂದಾಗ ABCD ಅಂತ 4 ಪೀಸ್ ಮಾಡ್ಬಿಟ್ರೆ 4 ಜನಕ್ಕೆ ಹೋಗ್ತಾ ಇದೆ ಅಂತ. ಆದರೆ ABCD ಅಂತ ತೋರಿಸ್ಬಿಟ್ಟು ಈ ABCDಲಿ ಎಗ್ ಮಾತ್ರ ಆಸ್ತಿ ಹೋಗ್ತಾ ಇದೆ, BCDಗೆ ಕಾಸು ಕೊಡ್ತಾ ಇದ್ದೀನಿ ಅಂತ ವಿಭಾಗ ಮಾಡ್ತಾರಲ್ಲ, ಇದು ವ್ಯಾಲಿಡಾ? ನನ್ನ ಕ್ವಶನ್. ಸರಿ, ಈ ತರ ವಿಭಾಗ ಮಾಡ್ಕೊಂಡಿದ್ದೀರಾ, ಒಬ್ಬ ಮಾತ್ರ ಪ್ರಾಪರ್ಟಿ ತಗೊಂಡವನೇ, ಮಿಕ್ಕಿದವ್ರಿಗೆ ಕಾಸು ಅಂತ ಮೆನ್ಷನ್ ಮಾಡಿದ್ದೀರಾ. ಸರಿ, ಆ ಮೆನ್ಷನ್ ಮಾಡಿರೋ ಕಾಸು ಇವತ್ತಿನ ಮಾರುಕಟ್ಟೆಯ ಬೆಲೆ ಏನಿದೆಯಲ್ಲ ಆ ನಿಗದಿ ಮಾಡಿ ಅಮೌಂಟ್ ಕೊಟ್ಟಿರ್ತಾರ ನಿಮ್ಗೆ? ಇಲ್ಲ, ಕಮ್ಮಿ ತೋರ್ಸಿರ್ತಾರೆ. ಯಾಕೆ ಅಮೌಂಟ್ ತೋರ್ಸಲ್ಲ? ಕಮ್ಮಿ ಅಮೌಂಟ್ ಯಾಕೆ ತೋರಿಸ್ತೀರಾ? ಸಪೋಸ್ ಈ ತರ ನಾವು ವಿಭಾಗ ಮಾಡಿಕೊಟ್ಬಿಟ್ಟು ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತ ಒಂದು ಒಳ್ಳೆ ಮನ್ಸಿಂದ ಮಾಡ್ಕೊಟ್ಟಿರ್ತೀವಿ. ಆ ಅಣ್ಣ ಆ ಪ್ರಾಪರ್ಟಿನ ಕೆಲವೇ ದಿನಗಳು ಮಾರ್ಬಿಟ್ಟ. ಆವಾಗ ನಮಗೆ ಮಾರುಕಟ್ಟೆ ಬೆಲೆನೂ ಸಿಕ್ಲಿಲ್ಲ, ಆ ಆಸ್ತಿ ನಮ್ಮ ಅಣ್ಣ ಅನುಭವಿಸ್ಲಿ ಅಂದಾಗ ನಮ್ಮ ಅಣ್ಣ ಎಲ್ಲ ನಮ್ಗೆ ಮೋಸ ಮಾಡ್ಬಿಟ್ರು, ಮಾರ್ಬಿಟ್ಟ ಅಂತ ಕೋಪ ಬರುತ್ತೋ ಬರಲ್ವೋ? ವಿಭಾಗ ಪತ್ರಗಳಲ್ಲಿ ಕೆಲವರು ತಪ್ಪುಗಳು ಏನಪ್ಪಾ ಮಾಡ್ತೀರಾ ಅಂದಾಗ, ಒಂದೇ ಒಂದು ಆಸ್ತಿನ ಅವ್ನು ತಗೊಂತಾ ಇದ್ದಾನೆ, ಮಿಕ್ದವ್ರಿಗೆ ಕಾಸು ಕೊಡ್ತಾ ಇದ್ದಾರೆ ಅಂತ ಮೆನ್ಷನ್ ಮಾಡಿರ್ತಾರೆ. ಅವರು ಬರೀ ಒಂದೇ ಒಂದು ಡಾಕ್ಯುಮೆಂಟ್ ನಂಬರ್ ಮೆನ್ಷನ್ ಮಾಡಿರೋ ಡಾಕ್ಯುಮೆಂಟ್ ಮಾತ್ರ ಯಾರಿಗೆ ಪ್ರಾಪರ್ಟಿ ಹೋಗ್ತಾ ಇದೆಯಲ್ಲ ಅವ್ರು ಮಾತ್ರ ಒಂದು ಡಾಕ್ಯುಮೆಂಟ್ ಕಾಪಿ ತಗೊಂಡಿರ್ತಾರೆ. ನೀವು ಒಂದು ಡೂಪ್ಲಿಕೇಟ್ ಕಾಪಿ ಮೆನ್ಷನ್ ಮಾಡ್ಬಿಟ್ಟು ಈ ತರ ಆಸ್ತಿ ಅವ್ನು ತಗೊಂಡಿದ್ದಾನೆ, ಮಿಕ್ದವ್ರಿಗೆಲ್ಲ ಬರೀ ಕಾಸು ಕೊಟ್ಟವ್ರೆ ಅಂತ ಒಂದು ಡೂಪ್ಲಿಕೇಟ್ ಒರಿಜಿನಲ್ ಡೂಪ್ಲಿಕೇಟ್ ಕಾಪಿನ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳುವಾಗಲೇ ಯಾಕೆ ನೀವು ತಗೊಳ್ಳಲ್ಲ ಅನ್ನೋದು ನಂದು ಇನ್ನೊಂದು ಡೌಟು. ಇಲ್ಲಿವರೆಗೂ ನಾನು ನಿಮ್ಗೆ ತಿಳಿಸಿರೋ ಮಾಹಿತಿ ನಿಮ್ಗೆ ಅರ್ಥ ಆಯ್ತು ಅಂದ್ರೆ ಒಂದೇ ಒಂದು ಲೈಕ್ ಮಾಡಿ. ಎಷ್ಟು ಜನ ಲೈಕ್ ಮಾಡ್ತೀರೋ ಅಷ್ಟು ಜನಕ್ಕೆ ನಾನು ತಿಳಿಸ್ತಾ ಇರೋ ಇನ್ಫಾರ್ಮೇಶನ್ ಅರ್ಥ ಆಗಿದೆ ಅಂತ ನಾನು ಅನ್ಕೊಂತೀನಿ. ಸೊ ನೋಡೋಣ ಎಷ್ಟು ಜನ ಲೈಕ್ ಮಾಡ್ತೀರಾ ಅನ್ನೋದನ್ನ ಈ ವಿಡಿಯೋಲಿ ನನ್ಗೆ ಅರ್ಥ ಆಗುತ್ತೆ. ಅವಾಗ ಈ ತರದ ಇನ್ನೂ ಡೀಪ್ಲಿ ರಿಯಲೈಸ್ ಆಗುವ ಹಲವಾರು ಮಾಹಿತಿಗಳಿದೆ, ಅದನ್ನ ಒಂದೊಂದೇ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನಗೂ ಒಂದು ಇಂಟ್ರೆಸ್ಟ್ ಬರುತ್ತೆ. ಈ ತರ ವಿಭಾಗ ಪತ್ರದಲ್ಲಿ ಒಬ್ಬ ಒಬ್ಬ ಸದಸ್ಯನಿಗೆ, ಅಂದ್ರೆ ನಿಮ್ಮ ಕುಟುಂಬದ ಒಬ್ಬನ ಸದಸ್ಯನಿಗೆ ಆ ಪ್ರಾಪರ್ಟಿ ಹೋಗ್ಲಿ, ಮಿಕ್ಕಿದೆಲ್ಲ ನಮ್ಗೆ ಬೇಡ ಅಂದ್ಬಿಟ್ಟು ನಾವು ವಿಭಾಗ ಮಾಡಿ ಕೊಟ್ಟಿರ್ತೀವಿ. ಆದರೆ ಈ ತರ ಡಾಕ್ಯುಮೆಂಟ್ ಮಾಡೋದೇ ಬೇರೆ ಇದೆ. ವಿಭಾಗ ಪತ್ರದಲ್ಲಿ ಈ ತರ ಮೆನ್ಷನ್ ಮಾಡೋದು ಲೀಗಲಿ ಎಷ್ಟು ಒಳ್ಳೇದು ಎಷ್ಟು ಕೆಟ್ಟದ್ದು ನನಗೂ ಗೊತ್ತಿಲ್ಲ. ಬಟ್ ಒಂದು ಅವೇರ್ನೆಸ್ ಕೊಡೋಣ ಅಂತ ನಾನು ತಿಳಿಸ್ತಾ ಇರೋದು. ಯಾಕಪ್ಪ ಅಂದಾಗ ವಿಭಾಗ ಪತ್ರದಲ್ಲಿ ಆಸ್ತಿನ ಭಾಗ ಮಾಡ್ಬೇಕೇ ಹೊರತು, ಏನ್ ಹೇಳಿ, ಆಸ್ತಿನ ಭಾಗ ಮಾಡ್ಬೇಕೇ ಹೊರತು ಆಸ್ತಿಲಿ ಕಾಸು ಕೊಟ್ಬಿಟ್ಟು ತಗೊಂತಾ ಇದ್ದೀನಿ ಅಂತ ಮೆನ್ಷನ್ ಮಾಡಬಾರ್ದು. ಇದು ನನಗೆ ಗೊತ್ತಿರೋದು. ಎಷ್ಟೋ ಜನ ಇದು ತಪ್ಪು ಮಾಡಿರ್ತೀರಾ. ಸೊ ಆ ಪ್ರಾಪರ್ಟಿನ ಅವ್ರು ಮಾರಿದ್ರು ಅಂದಾಗ ಕಾನೂನು ಮೂಲಕ ಆ ಪ್ರಾಪರ್ಟಿನ ಅವರು ರಿಟರ್ನ್ ಕೇಳಕ್ಕೆ ಅರ್ಹತೆ ಇದೆಯೋ ಇಲ್ವೋ ಅನ್ನೋದು ನನಗೂ ಗೊತ್ತಿಲ್ಲ. ಯಾರಾದರೂ ಕಾನೂನು ಸಲಹೆಗಾರರು ಈ ವಿಡಿಯೋ ನೋಡಿದ್ರೆ, ಸೊ ಈ ತರ ವಿಭಾಗ ಪತ್ರ ಮಾಡ್ಬಿಟ್ಟು ಒಬ್ಬನ್ ಬಿಟ್ಕೊಟ್ಬಿಟ್ಟು ಇನ್ಮೂರು ಜನಕ್ಕೆ ಆಸ್ತಿಲಿ ಏನು ಭಾಗ ಇಲ್ಲ, ಬರೀ ಕಾಸು ಕೊಟ್ಟಿದ್ದೀನಿ ಅಂತ ರಿಜಿಸ್ಟರ್ ಮಾಡಿರ್ತಾರಲ್ಲ, ಅವರಿಗೆ ಹಕ್ಕು ಸಿಗುತ್ತಾ ಅನ್ನೋದೇ ನನ್ನ ಕ್ವಶನು. ಕಾನೂನು ಸಲಹೆಗಾರರು ಯಾರಾದರೂ ಇದನ್ನ ನೋಡಿದ್ರೆ ನಾಳೆ ದಿನ ಈ ತರ ವಿಭಾಗ ಪತ್ರದಲ್ಲಿ ಮೋಸ ಹೋಗಿರೋರಿಗೆ ತುಂಬಾ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಈ ವಿಡಿಯೋ ಮಾಡಿರೋದು. ಸೊ ಕಾನೂನು ಸಲಹೆಗಾರರು ಯಾರಾದಿದ್ರೆ ದಯವಿಟ್ಟು ಇದಕ್ಕೆ ಎಗೆನೆಸ್ಟ್ ಆಗಿ ಒಂದು ವಿಡಿಯೋ ಮಾಡಿ, ನಿಮಗೂ ಒಂದು ಕಂಟೆಂಟ್ ಸಿಗುತ್ತೆ, ಹಾಗೆ ಒಂದು ಅವೇರ್ನೆಸ್ ಕೊಡ್ಬೋದು ಜನಗಳಿಗೆ ಅಂತಾನೆ ಈ ವಿಡಿಯೋ ಮಾಡಿರೋದು.